ಇಡೀ ಕರ್ನಾಟಕದ ಕನ್ನಡ ಚಿತ್ರರಂಗದ ಪರವಾಗಿ, ಅದು ನಿರ್ಮಾಪಕರಾಗಿರ್ಲಿ, ನಿರ್ದೇಶಕರಾಗ್ಲಿ, ತಂತ್ರಜ್ಞರಾಗಿರ್ಲಿ, ಸಾಹಿತಿಗಳಾಗಿರ್ಲಿ, ಕಲಾವಿದರಾಗಿರ್ಲಿ, ಎಲ್ಲರ ಪರವಾಗಿ ನಾವು ವಾಯ್ಸ್ ಎತ್ತಿ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಫ್ರೀಡಂ ಪಾರ್ಕ್ ಬಂದು ನಿಜವಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, 5 ವರ್ಷಕ್ಕೂ ಹೆಚ್ಚಾಗಿ ನಮ್ಗೆ ಸಬ್ಸಿಡಿಯನ್ನ ಕೊಟ್ಟಿಲ್ಲ. 600ಕ್ಕೂ ಹೆಚ್ಚು ಚಿತ್ರಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಯಾವಾಗ ಹೋಗಿ ಯಾವುದೇ ಸಚಿವರಿಗಾಗ್ಲಿ, ಸಿಎಂಗಾಗ್ಲಿ ಲೆಟರ್ಗಳನ್ನ ಕೊಡ್ತಾನೇ ಬಂದಿದ್ದೀವಿ. ನಾನು ಎಲೆಕ್ಟೆಡ್ ಬಾಡಿನಲ್ಲಿದ್ದೆ, ಕಮಿಟಿನಲ್ಲಿದ್ದೆ, EC ನಲ್ಲಿದ್ದೆ, ನಿರ್ದೇಶಕರ ಸಂಘದ ಉಪಾಧ್ಯಕ್ಷೆಯಾಗಿದ್ದೆ. ಅದೆಲ್ಲ ಕೊಟ್ರು ಯಾವುದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರು ಆಮೇಲೆ ಕೊಡ್ತೀವಿ, ಕಮಿಟಿ ಫಾರ್ಮ್ ಮಾಡ್ತಿದೀವಿ, ಇದು ಇವಾಗ್ಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ. 2019 ಮುಗ್ದಿದೆ ಕಮಿಟಿ, 2020 ಬರ್ತಾ ಇದೆ, ಮುಂದಕ್ಕೆ ಕೊಡ್ತೀವಿ ಅಂತ ಅಂದ್ಬಿಟ್ಟು. 2020ದೇನೆ ಇಂದು ಇವಾಗ ಫಿಲಮ್ ನೋಡೋಕ್ ಶುರು ಮಾಡ್ತಾರೆ ಅಂತ ಹೇಳಿದ್ರೆ, 21, 22, 23, 24, 25 ಬಂದ್ಬಿಟ್ವಿ ನಾವು, ಕಾಲಿಡ್ತಿದೀವಿ ಆಲ್ರೆಡಿ. ಯಾವಾಗ 600 ಚಿತ್ರಗಳನ್ನ ಇವ್ರು ಮುಗಿಸಿ, ಪಾಪ ನಿರ್ಮಾಪಕ ಒಂದು ದುಡ್ಡನ್ನ ಹಾಕಿ ಸಾಲ ಸೋಲ ಮಾಡ್ಕೊಂಬಂದು, ಬಡ್ಡಿಗೆ ದುಡ್ಡು ತಗೊಂಬಂದು ಚಿತ್ರವನ್ನ ಮಾಡಿದಂತವ್ರು ಯಾವತ್ತು ವಾಪಸ್ ಬಡ್ಡಿಯನ್ನ ತೀರ್ಸಿ, ಅಸಲನ್ನ ತೀರ್ಸಿ ಇನ್ನೊಂದು ಫಿಲಂ ಮಾಡ್ಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗಕ್ ಸಾಧ್ಯ ಆಗತ್ತೆ? ಒಬ್ಬ ಚಿತ್ರರಂಗದ ನಿರ್ಮಾಪಕನ್ಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ಬೇಕು ಅಂದ್ರೆ ರಾಜ್ಯ ಪ್ರಶಸ್ತಿಯನ್ನ ಅವ್ರು ಕೊಡೋದನ್ನ ವಿಳಂಬ ಮಾಡಿದ್ದಾರೆ. ಸಬ್ಸಿಡಿ ಒಂದೇ ಅಲ್ಲ, ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ. ಅದೇ ಆದ್ರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ, ಫಿಲಮ್ಮು ನೋಡ್ತಾರೆ, ಬೇರೆ ದೇಶಗಳಿಂದ ಫಿಲಂ ತರ್ಸ್ಕೋತಾರೆ, ಬೇರೆ ರಾಜ್ಯದಿಂದ ಫಿಲಂ ತರ್ಸ್ಕೋತಾರೆ. ಅವ್ರಿಗೆ ಮಾತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ. ಕನ್ನಡಿಗನಾಗಿ ಹೋರಾಟ ಮಾಡ್ಬೇಕೋ ಬೇಡವೋ? ನಾವು ಕನ್ನಡಿಗರಿಗೆ, ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು, ಅದು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲ ಬರ್ತಿದ್ರು ನಾವು ಹೋರಾಟ ಮಾಡಕ್ ಆಗ್ತಿಲ್ವಲ್ಲಪ್ಪ ಅಂತ ಅನ್ನೋದ್ರಿಂದ ಸಾಮಾಜಿಕ ಕಳಕಳಿ ಚಿತ್ರಗಳನ್ನ, ಕಾದಂಬರಿ ಆಧಾರಿತ ಚಿತ್ರಗಳನ್ನ, ಐತಿಹಾಸಿಕ ಚಿತ್ರಗಳನ್ನ ಏನೋ ಚಿಕ್ಕ ಮಟ್ಟದಲ್ಲಾದ್ರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್. ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು. ಎಲ್ಲರೂ ಇಂಜಿನಿಯರ್ಸ್, ಡಾಕ್ಟರ್ಸ್ ಆಗಕ್ಕಾಗಲ್ಲ. ಒಬ್ರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಅವ್ರವರೇ ಏನೋ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ, ಫಿಲಮ್ ಮಾಡ್ಕೊಳ್ತಾರೋ. ಸೊ ಅಂತವ್ರನ್ನ ಸಪೋರ್ಟ್ ಮಾಡ್ಬೇಕು ಅಂತಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ, ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರುವಂತದ್ದು ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ. ಇದನ್ನ ಐದೈದು ವರ್ಷ ನಿಲ್ಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಫಾರ್ ಎಕ್ಸಾಂಪಲ್, ಮಂಗಳೂರಲ್ಲಿ ಹೋದ್ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರ್ ಅಲ್ಲಿ, ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು, ದುಡ್ಡು ಬರ್ಲಿಲ್ಲ ಅಂತ ಮರಕ್ಕೆ ನೇಣು ಹಾಕೊಂಡ್ ಸತ್ತೋದ್ರು. ಯಾಕೆ ಗೊತ್ತಾ, ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರಿಗೊಂದು ಗೌರವ ಇರುತ್ತೆ. ಸಾಲ ತಗೊಂಡ್ಬಂದ್ಬಿಟ್ಟಿರ್ತಾರೆ, ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ. ಆ ಸಬ್ಸಿಡಿ ಬರ್ಲಿಲ್ಲ ಅಂತಂದಾಗ ಅವರು ಹೆಂಗ್ ವಾಪಸ್ ಕೊಡೋದು, ಬೇರೆ ದುಡ್ಕೊಳಕ್ಕೂ ಆಗೋದಿಲ್ಲ ಅಂತಂದಾಗ, ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡ್ ಬದುಕಿದಾರ ಇವ್ರು ಅಂತ ಜನ ಕೇಳಬಹುದು. ಈಗ ಯಾರೋ ಒಂದ್ ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರ, ಆದ್ರೆ ನಿಯತ್ತಿಂದ ದುಡಿತಿದಾರ? ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ ಗಳನ್ನ ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದಾರೆ. ಅವ್ರ ಪಾಡ್ಗೆ ಅವ್ರು ಕಲಾವಿದ್ರು, ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರು ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದ್ರೂ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅವರನ್ನ ಡಿಮೋಟಿವೇಟ್ ಮಾಡುವಂತ ಕೆಲಸ ಸರ್ ಇದು. ಆಮೇಲೆ ತುಂಬಾ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ, ಅವರ ಮಕ್ಕಳುಗಳ ಎಜುಕೇಶನ್ ನ ನೋಡ್ಕೊಳಕ್ ಆಗ್ತಾ ಇಲ್ಲ, ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ, ಅವರು ಇನ್ನೊಂದ್ ಕಡೆ ಹೋಗಿ ಕೆಲ್ಸಾನು ನಿರ್ವಹಿಸಕ್ ಆಗ್ತಾ ಇಲ್ಲ. ಹೋಗ್ಲಿ, ಸಬ್ಸಿಡಿ ಮತ್ತೆ ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ್ನ ಕನ್ವಿನ್ಸ್ ಮಾಡಿ ತಗೊಂಬರಕ್ಕೂ ಒಬ್ಬ ನಿರ್ದೇಶಕನ್ಗೆ ಆಗ್ತಾ ಇಲ್ಲ. ಯಾಕೆಂದ್ರೆ ಹೋಗ್ರಿ ನಿಮ್ದು ಹಳೆ ಪಿಕ್ಚರ್ದೆ ಕೊಟ್ಟಿಲ್ಲ ಸಬ್ಸಿಡಿ, ನಾನ್ ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಂ ಮಾಡ್ತೀರಾ, ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳೇ ಕೇಳ್ತಾರೆ. ಸೊ ಎಲ್ಲಾ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಂ ಮಾಡಕ್ ಸಾಧ್ಯ? ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್, ಇದು ಭಿಕ್ಷೆ ಅಲ್ಲ. ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನ ಕೊಡ್ತೀವಿ ಅಂತ 10 ಲಕ್ಷನ ಫಿಕ್ಸ್ ಮಾಡಿರೋದು. ಬೇರೆ ರಾಜ್ಯಗಳಲ್ಲಿ 50 ಲಕ್ಷನೂ ಕೊಡ್ತಾರೆ. UP government local ವ್ಯಕ್ತಿ ಫಿಲಂ ಮಾಡಿದ್ರೆ 50 ಲಕ್ಷ ಕೊಡ್ತಾರೆ, ಹೊರಗಿನವ್ರು ಬಂದ್ ಮಾಡಿದ್ರೆ 2 ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮವರು ಸರಿ 10 ಲಕ್ಷ ಅನ್ಕೊಡ್ಲಿ, ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡ್ಬೇಕಲ್ವಾ? ಇಷ್ಟು 5 ವರ್ಷ ವಿಳಂಬ ಮಾಡ್ಕೊಂಡೋದ್ರೆ ಒಬ್ಬ ಮನುಷ್ಯ ಬದುಕಿರ್ತಾನ? ಅಷ್ಟ್ರಲ್ಲಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ. ಆಮೇಲೆ ಸತ್ತೋದ್ಮೇಲೆ ಪ್ರಶಸ್ತಿ ಕೊಟ್ಟೇನ್ ಪ್ರಯೋಜನ? ಬದುಕಿರೋವಾಗ ಪ್ರಶಸ್ತಿ ಕೊಟ್ರೆ ತಾನೇ ಅವ್ನಿಗೊಂದು ಪ್ರೋತ್ಸಾಹ ಮತ್ತೆ ಮೋಟಿವೇಶನ್ ಸಿಗೋದು. ಸೊ ಎಲ್ಲಾದ್ರಲ್ಲೂ ರೋಸ್ ಹೋಗ್ಬಿಟ್ಟು ನಿರ್ಮಾಪಕರು ದೂರ ಓಡೋಗಿದ್ದಾರೆ. ತುಂಬಾ ಜನ ವ್ಯವಸಾಯ ಮಾಡ್ಬೇಕು, ನಾವು ಕೂಡ ರೈತರು, ನಾವೆಲ್ಲರೂ ಗೌರವಿಸ್ತೀವಿ. ಆದ್ರೆ ಅವನೇನೋ ಒಂದ್ ಕಲೆ ಅಂತ ಆಸೆ ಪಟ್ಕೊಂಡ್ ಬಂದಾಗ ಅವನಿಗೆ ಸಲ್ಲಬೇಕಾದ ಗೌರವವನ್ನ ಅದೇ ವರ್ಷ ಕೊಟ್ಬಿಟ್ರೆ ಅವ್ನ್ ಮುಂದಿನ ವರ್ಷ ಇನ್ನೊಂದ್ ಫಿಲಂ ಮಾಡ್ಕೊಂಡ್ ಹೋಗ್ತಾನೆ. ಪಾರ್ಲಲ್ಲಿ ಅವರು ಪಾರ್ಲರ್ ಬಿಸ್ನೆಸ್, ಅವ್ರು ತರಕಾರಿ ಮಾಡ್ತಾರೋ, ರೈತರಾಗಿರ್ತಾರೋ, ಇನ್ನೊಂದ್ ಬಿಸ್ನೆಸ್ ಅನ್ನ ಮಾಡ್ತಾರೋ, ಪಾರ್ಲಲ್ಲಿ ಮಾಡ್ಕೋತಾರೆ. ಆದ್ರೆ ಕಲಾವಿದರನ್ನ ಪ್ರೋತ್ಸಾಹಿಸೋದಕ್ಕೆ ಇರೋದು ಎರಡೇ ಎರಡು, ಒಂದು ರಾಜ್ಯ ಪ್ರಶಸ್ತಿ, ಒಂದು ಗೌರವಧನ ಕೊಡ್ತಾ ಇರುವಂತದ್ದು. ಅದನ್ನ ಕೊಡೋದಕ್ಕಾಗೋದಿಲ್ಲ. ಆಮೇಲೆ ಅನೇಕ ದೊಡ್ಡ ಸಂಘ ಸಂಸ್ಥೆಗಳು ನಮ್ಮ ಚಿತ್ರರಂಗದಲ್ಲಿದೆ. ಯಾರು ಎಲೆಕ್ಟೆಡ್ ಬಾಡಿಲಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದು ಕೂತ್ಕೊಳ್ಳುವಂತವ್ರು, ಚಿತ್ರರಂಗನ ರೆಪ್ರೆಸೆಂಟ್ ಮಾಡುವಂತವ್ರು. ಆ ಚಿತ್ರರಂಗನ ರೆಪ್ರೆಸೆಂಟ್ ಮಾಡ್ತಿರೋರು ವಾಯ್ಸ್ ರೈಸ್ ಮಾಡ್ಬಿಟ್ಟು ಕೇಳ್ತಾ ಇಲ್ಲ. ಆ ತೀವ್ರತೆ ಮತ್ತೆ ಒತ್ತಡವನ್ನ ಹೇರಿ ಸರ್ಕಾರದಿಂದ ಕಿತ್ಕೊಂಡ್ ಬರ್ಬೇಕು. ಇವ್ರಿಗೆ ಯಾಕೆ ನಾವು ವೋಟ್ ಹಾಕಿ ಕೂರ್ಸಿದೀವಿ? ಅದು ವಾಣಿಜ್ಯ ಮಂಡಳಿನೇ ಆಗಿರ್ಬೋದು, ನಿರ್ಮಾಪಕರ ಸಂಘ ಆಗಿರ್ಬೋದು, ನಿರ್ದೇಶಕರ ಸಂಘ ಆಗಿರ್ಬೋದು, ಕಲಾವಿದರ ಸಂಘ, ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು, ಇವ್ರುಗಳನ್ನ ನಾವ್ ಎಲೆಕ್ಟ್ ಮಾಡಿ ನಾವು ನಿಲ್ಸಿದೀವಿ ಅಂತಂದಾಗ ಅವ್ರು ಹೋಗಿ ಅದನ್ನ ಸರ್ಕಾರದಿಂದ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೈಸ್ ಮಾಡಿ ಕಿತ್ಕೊಂಡ್ ಬರ್ಬೇಕು. ಆದ್ರೆ EC ಮೀಟಿಂಗ್ಗಳಲ್ಲಿ ಕೂತ್ಕೊಂಡು ಬರೀ ಮಸಾಲೆ ದೋಸೆ ತಿನ್ಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಫೈಟು 4 ಗೋಡೆ ಮಧ್ಯೆ ಮಾತ್ರ ಮಾಡ್ತೀವಿ ಅನ್ನೋದನ್ನ ಸಲ್ಲಿಸ್ಕೊಂಡು ಮಾಡೋದು ತುಂಬಾ ತಪ್ಪು. ಯಾವುದೇ ಸಂಘ ಸಂಸ್ಥೆ ಆಗಿರ್ಲಿ, ನಾನು ಒಂದಕ್ಕೆ ಹೇಳ್ತಾ ಇಲ್ಲ. ಆಮೇಲೆ ವೈಯಕ್ತಿಕವಾಗಿ ಯಾವ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ ನಾನು. ಸಂಘ ಸಂಸ್ಥೆ ಅನ್ನೋದು ನಾವು ಓಟ್ ಹಾಕಿ ಗೆಲ್ಸಿರೋದು.
ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ದುಡ್ಡು, ಅವ್ರಿಗೆ ಬೇಕಾಗಿರೋ ದುಡ್ಡು ಅಲ್ಲೇ ಇದೆ. ಬೆಚ್ಚಗೆ ಕೂತ್ಕೊಂಡೆಲ್ಲ ಮಾಡೋದು, ಈಚೆ ಬಂದು ಹೋರಾಟ ಮಾಡ್ಬೇಕು. ಸಿ, ಬೇರೆ ಭಾಷೆ ಫಿಲಮ್ಗಳು ಒತ್ತಡ ಬರ್ತಿರೋದ್ನೇನೋ ನಾವು ತಳ್ಳಕ್ಕಾಗಲ್ಲ, ಏನು ಮಾಡಕ್ಕಾಗ್ತಿಲ್ಲ. ಆದ್ರೆ ನಮ್ಮವ್ರಿಗೆ ಸಿಗ್ಬೇಕಾದಂತ ಗೌರವನೇ ಕೊಡದೆ ನೀವು ಅಕಾಡೆಮಿ ಅವಾರ್ಡ್ ಅಲ್ಲಿ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡಿ ಬೇರೆ ರಾಜ್ಯದವ್ರಿಗೆ ಫಾರಿನರ್ನ ಕರೆದು ಸನ್ಮಾನ ಮಾಡಿದ್ರೆ ಏನ್ ಸರ್ ಅದಕ್ಕೆ ಅರ್ಥ? ನಮ್ಮವ್ರಾಗಾರ ನಮ್ಗೆ ಯಾರಿಗೂ, ಕನ್ನಡಿಗರಲ್ಲಿರೋರ್ಗೆ ಯಾರಿಗೂ ಯೋಗ್ಯತೆ ಇಲ್ವಾ? ಅವರೆಲ್ಲ ಮಾತ್ರ ಬಡತನದಲ್ಲೇ ಬಿದ್ದಿರ್ಬೇಕಾ? ಈ ತರ ಮಲತಾಯಿ ಧೋರಣೆಯನ್ನ ಸೃಷ್ಟಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ, ಬಿಜೆಪಿಯಿಂದ ನಮ್ಮ ಅಧ್ಯಕ್ಷರಾದ, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಸರ್ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ, ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳು ಅಂತ ಕಾಯ್ಬೇಡಿ, ನಾವ್ ಇಡೀ ರಾಜ್ಯದ ಪರವಾಗಿ ನಿಂತು ನಾವು ಹೋರಾಟ ಮಾಡ್ಬೇಕು ಅಂತ ನಮಗ್ ದತ್ತಾತ್ರಿ ಸರ್ ಅವರು ಮತ್ತು ಅವರು ರಾಜ್ಯಾಧ್ಯಕ್ಷರು ಪ್ರೇರಣೆ ಮಾಡಿ ನಮ್ಮನ್ನ ಇವತ್ತು ಕಳಿಸಿದ್ರು. ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಅಂದ್ರೆ ವಾಯ್ಸು ಇವಾಗ ಗಾಂಧೀಜಿ, ನೇತಾಜಿ ಎಲ್ಲ ಹೋರಾಟ ಮಾಡಕ್ ಹೋದಾಗ ಮೊದಲು ಅವರೊಬ್ಬರೇ ಹೊರಟ್ರು. ಎಲ್ರು ಜನಾನೇ ಜಾಸ್ತಿ ಇರ್ಬೇಕು ಅಂತಲ್ಲ, ಈ ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ರಿಗೂ ಈ ವಿಚಾರ ತಲುಪ್ಬೇಕು. ಯಾಕೆ ಗೊತ್ತಾ? ಚಿತ್ರರಂಗದಲ್ಲಿರೋರು ಮನುಷ್ಯರೇ, ಅವರು ಬದುಕ್ಬೇಕಲ್ವಾ? ಹಾಗಾದ್ರೆ ಎಲ್ಲಾ ಕಲಾವಿದ್ರು ಮತ್ತೆ ಕಲೆನ ಆಶಿಸೋರು, ಕಲೆ ಮತ್ತು ಸಂಸ್ಕೃತಿಯಲ್ಲಿರೋರೆಲ್ಲರೂ ಹಾಳಾಗೋಗ್ಬೇಕಾ? ಮೊದಲು ಆದ್ಯತೆ ಕೊಡಬೇಕಾಗಿರೋದೇ ಭಾರತದ ನೆಲದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ. ಆ ಕಲೆ ಮತ್ತು ಸಂಸ್ಕೃತಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕೂಡ ಚಿತ್ರರಂಗ ಒಂದು ಭಾಗವಾಗಿದೆ. ಚಿತ್ರರಂಗಕ್ಕೆ ಇವ್ರು ಸಪೋರ್ಟ್ ಮಾಡ್ಲೇಬೇಕು. ಆಮೇಲೆ ಇವ್ರೇನ್ ಫ್ರೀ ಕೊಡ್ತಿಲ್ಲ, ನಮ್ದೇ ಟ್ಯಾಕ್ಸ್ ದುಡ್ಡನ್ನ ನೀವು ನಮಗೆ ಸಬ್ಸಿಡಿಯನ್ನ ಕೊಡ್ತಾ ಇದ್ದೀರಾ. ಅದನ್ನ ನೀವು ಐದೈದು ವರ್ಷ ವಿಳಂಬ ಮಾಡೋ ಹಾಗಿಲ್ಲ. ನಾನು ರಾಜ್ಯಪಾಲರಿಗೆ, ನಾನು ವೆಸ್ಲಿ ಅವರು ಮತ್ತೆ ಇನ್ನೊಂದು ಮೂರ್ನಾಲ್ಕು ಜನ ಆತ್ಮಾನಂದ್ ಅವ್ರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಲೆಟರ್ನು ಕೊಟ್ಟಿದ್ದೀವಿ. ಇವಾಗ ಅದನ್ನ ಸಭೆಯಲ್ಲಿ ಕೂಡ ಇಟ್ಟು ಅದನ್ನ ಮಾತಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡಿ 5 ವರ್ಷದ ಪ್ಯಾರಲಲ್ ಕಮಿಟಿಗಳನ್ನ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ, ಆಮೇಲೆ ಆಯಾ ವರ್ಷವೇ ಅದನ್ನ ತರಬೇಕು ಅನ್ನೋದನ್ನ ಒಂದು ಕಡ್ಡಾಯ ಮಾಡಿ. ಇವಾಗ ನ್ಯಾಷನಲ್ ಅವಾರ್ಡ್ ಆಯಾ ವರ್ಷ ಕೊಡ್ತಾರೆ, ಅದೇಂಗ್ ಕೊಡ್ತಾರೆ, ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ರಾಜ್ಯಪಾಲರು ಅದಕ್ಕೊಂದು ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಅನ್ನೋದನ್ನು ಕೂಡ ನಾವು ಹೇಳಿದೀವಿ.
ನಿರ್ಮಾಪಕ, ನಿರ್ದೇಶಕ ಮತ್ತು ಛಾಯಾಗ್ರಾಹಕ. ಇವತ್ತು ಇತಿಹಾಸದಲ್ಲೇ ಒಂದು ಸ್ವರ್ಣ ಅಕ್ಷರದಲ್ಲಿ ಬರೆದಿಡ್ಬೇಕಾದಂತ ಒಂದು ದಿನ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಒಬ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಇದು ಪ್ರಪ್ರಥಮ ಬಾರಿಗೆ. ಅದರಲ್ಲೂ ನಿರ್ಮಾಪಕರ ಪರವಾಗಿ, ಸಬ್ಸಿಡಿಯ ಪರವಾಗಿ ಮತ್ತು ರಾಜ್ಯ ಪ್ರಶಸ್ತಿಯ ಪರವಾಗಿ. ಈ ಕೋವಿಡ್ ಬಂದಾಗ ರೂಪಾ ಅಯ್ಯರ್ ಮೇಡಮ್ ಅವರೇ ಸುಮಾರು 8,000 ಜನಕ್ಕೆ ವ್ಯಾಕ್ಸಿನ್ ಹಾಕ್ಸಿರ್ತಕ್ಕಂಥದ್ದು ಇಂಡಿವಿಜುವಲ್ ಆಗಿ. ಅದ್ರ ಜೊತೆನಲ್ಲಿ ಒಂದು 18,000 ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಉಚಿತವಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸಂಘ ಸಂಸ್ಥೆಗಳು ಈ ಒಂದು 5 ವರ್ಷದಿಂದ ಏನು ಹೋರಾಟ ಮಾಡಿ ಪಡ್ಕೊಳಕ್ ಆಗ್ಲಿಲ್ವೋ, ರೂಪಾ ಅಯ್ಯರ್ ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಏನು ಸಬ್ಸಿಡಿ ಹಣ ಬರುತ್ತೆ ಅನ್ನೋದು ನಮ್ಮೆಲ್ರಿಗೂ ಒಂದು ಆಶಾದಾಯಕವಾಗಿದ್ದೇವೆ. ಯಾಕೆಂದ್ರೆ ಅವ್ರು ಏನೇ ಒಂದು ಹೋರಾಟ ಮಾಡಿದ್ರು ಬಹಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ. ಅದನ್ನ ಅತಿ ಶೀಘ್ರದಲ್ಲಿ ಬರುವಂತ ವ್ಯವಸ್ಥೆನ ಅವ್ರು ಮಾಡ್ತಾರೆ. ಆ ದಿಶೆಯಲ್ಲಿ ಇವತ್ತು ಎಲ್ಲಾ ನಿರ್ಮಾಪಕರು ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಬಂದಿರ್ತಕ್ಕಂಥ ಮಾಧ್ಯಮ ಮಿತ್ರರು ತಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೇವೆ. Thank you.